Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಆಶೀರ್ವಾದ ಮಾಡಮ್ಮ.
ಏಳಪ್ಪ ಏಳು ಕಂದ, ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು ನೂರಾರು ಜನ್ಮದಲ್ಲೂ ನೀ ಹಾಡಲಾಲಿ ಹಾಡೆ ನಾನೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರು ಇಲ್ಲ, ನಿನಗಿಂತ ದೇವರಿಲ್ಲ. ನೀ ನಿನ್ನ ಕಂದ ಜಾರಿ ಭೂಮಿಗೆ ಬಂದ ವೇಳೆ ನೀ ನೋಡಿದ ಆ ನೋವಿಗೆ ಈ ನೋವು ಸಾಟಿಯೇನೋ, ಇನ್ನೇ ಕೇಳುವೆ ನೀನು, ನಾ ಭಾಗ್ಯಶಾಲಿಯಾದೆ. ಎಲ್ಲ ಗಂಟ್ಲು ತುಂಬ್ಕೊಂಡ್ ಬಂದ್ಬಿಡುತ್ತೆ, ಕಷ್ಟ ಆಗತ್ತೆ ಕಣಪ್ಪ.
ಹೌದೌದು ಹೌದು,
ಹ್ಮ್
ಖಂಡಿತ ಖಂಡಿತ. ಅದು ನೀವು ಆಡಿರೋದು ನಮ್ಮ ಪ್ಯಾಡ್ ಮತ್ತು ಇದರಲ್ಲಿ ಭಾಳ ಚೆನ್ನಾಗಿ ಬಂದ್ಬಿಟ್ಟಿದೆ. ಇಲ್ಲಿ ಆಡಿದ್ರಲ್ಲ, ರಿಯಲಿ it has come emotionally.
ಅದು emotional ಆಗೋಗ್ಬಿಡ್ತು ನನಗೆ, unable to control myself.
But ಆ ಇದನ್ನು ಅಷ್ಟು ಅಷ್ಟು clarity come out very good in Facebook and all. ನಾವು ರೆಕಾರ್ಡ್ ಮಾಡಿದ್ವಲ್ಲ, it's come out very good.
ಹಾ.
Clarity is very good.